ನಮಸ್ಕಾರ ಎಲ್ರಿಗೂ. ನಿಮ್ಮ ಮನಸ್ಸಿನ ಬಯಕೆಗಳನ್ನು ಈಡೇರಿಸುವಂಥ ಒಂದು ಸುಲಭ ಮಾರ್ಗನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇದು ದುರ್ಗಾದೇವಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇದನ್ನ ಯಾರು ಬೇಕಾದರೂ ಮಾಡ್ಬೋದು, ಇಂಥವರೇ ಮಾಡ್ಬೋದು, ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ, ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ನಿಮ್ಮ ಮನೆ ದೇವರು ಅಥವಾ ಕುಲದೇವರು ಯಾವುದೇ ಆಗಿರಲಿ ಪರವಾಗಿಲ್ಲ. ನೀವು ದುರ್ಗಾದೇವಿಯ ಏನು ಸುಲಭ ಮಾರ್ಗ ಅಂತ ತಿಳಿಸಿದ್ದೀನಿ, ಅದನ್ನ ನೀವು ಮಾಡ್ಕೋಬೋದು. ಇದಕ್ಕೆ ನಿಮಗೇನು ತುಂಬ ಖರ್ಚು ಬೀಳುತ್ತಪ್ಪ, ಏನೇನು ಹೇಳ್ತಾರೆ ಅಂತ ಏನಿಲ್ಲ. ಅತಿ ಸುಲಭವಾಗಿ ಮಾಡ್ಕೊಳ್ಳೋಂಥ ಒಂದು ವ್ರತ. ವ್ರತ ಅಂತ ಹೇಳಿದ್ರೆ ಉಪವಾಸ ಇರಬೇಕು, ಅದು ಆ ಥರ ಏನಿರಲ್ಲ. ನೀವು ಮುಂದಕ್ಕೆ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ರೀತಿ ಮಾಡಿಕೊಂಡ್ರೆ ಕೆಲವ್ರಿಗೆ ಎಷ್ಟೋ ಬಯಕೆಗಳಿರುತ್ತೆ, ಒಬ್ಬೊಬ್ಬರಿಗೆ ದೊಡ್ಡ ಬಯಕೆಗಳಿರುತ್ತೆ, ಕೆಲವೊಬ್ಬರಿಗೆ ಪುಟ್ಟ ಪುಟ್ಟ ಚಿಕ್ಕ ಚಿಕ್ಕ ಬಯಕೆಗಳು ಇರುತ್ತೆ. ಕೆಲವರಿಗೆ ಮನೆ ಬೇಕು, ಸೈಟ್ ಬೇಕು, ಅಥವಾ ಒಡವೆಗಳು ತಗೋಬೇಕು, ಅಥವಾ ನನ್ನ ಮಗ ಮಗಳು ಫಾರಿನಲ್ಲಿ ಓದಬೇಕು, ಇಂಥ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪೊಲೀಸ್ ಆಗಬೇಕು, ಇನ್ನೂ ಏನೇನೋ ಕನಸುಗಳು ಕಟ್ಟಿರ್ತಾರೆ. ಇನ್ನು ಮಕ್ಕಳು ಒಳ್ಳೆ ಪರ್ಸೆಂಟೇಜ್ ತಗೊಂಡು ಪಾಸ್ ಆಗಬೇಕು, ಈ ಥರದ ಕೂಡ ಕೆಲವೊಬ್ಬ ತಂದೆ ತಾಯಿಗಿರುತ್ತೆ. ಇನ್ನು ಬೇರೆ ಬೇರೆ ಬಯಕೆಗಳೇ ಇರುತ್ತೆ, ಅದು ಎಲ್ಲ ನಿಮ್ಗೆ ಸೇರಿದ್ದು. ನೀವು ಇದನ್ನ ನೋಡ್ಬಿಟ್ಟು ನೀವು ಬೇಕಾದ್ರೆ ಈ ನಾನು ಏನು ಹೇಳ್ತೀನಿ ಅದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೋಬಯಕೆಗಳು ಈಡೇರುತ್ತೆ. ತುಂಬ ಜನಕ್ಕೆ ಬಹಳ ಕಷ್ಟ ಇರುತ್ತೆ, ಕೆಲವೊಬ್ಬರಿಗೆ ಊಟಕ್ಕೂ ಕೂಡ ಇರಲ್ಲ. ತುಂಬ ಪೂಜೆಗಳೆಲ್ಲ ಮಾಡ್ತಾ ಇರ್ತಾರೆ, ಬಟ್ ಯಾವುದು ಕೈ ಹಿಡಿತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಗೇನಾದ್ರು ಕಾರ್ಯ ಆಗಬೇಕು ಅಂತ ಹೇಳಿದ್ರೆ ಇದೊಂದು ಪ್ರಯೋಗನ ಮಾಡಿ ನೋಡಿ. ಇದು ಯಂತ್ರದ ರೂಪದಲ್ಲಿ ಬರ್ಕೋಬೇಕು, ಅದರೊಳಗೆ ಬೀಜಾಕ್ಷರಗಳೆಲ್ಲ ಇರುತ್ತೆ, ಅದನ್ನ ನೀವು ಬರ್ಕೋಬೇಕು. ಮೊದಲನೇದಾಗಿ 1 ಅಂತ ಹೇಳಲ್ಲಿ ರೀಮ್ ಐಮ್ ಅಂತ ಇದೆ, 2 ಅಂತ ಹೇಳೋದ್ರಲ್ಲಿ ರೀಮ್ ಅಂತ ಇದೆ, 3 ಅಂತ ಹೇಳೋದ್ರಲ್ಲಿ ಕ್ಲೀಮ್, 4 ಚ, 5 ಮಮ್, 6 ಡ, 7 ಯ, 8 ವಿ, ಮಧ್ಯದಲ್ಲಿ ಓಂ ಬರಿಬೇಕು. ನೀವು ಇದೇ ರೀತಿ ತ್ರಿಕೋನಾಕಾರದ ಒಂದು ಯಂತ್ರನ ರೆಡಿ ಮಾಡಬೇಕು. ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಶುಭ ದಿನದಲ್ಲಿ ಅಥವಾ ಪೌರ್ಣಮಿ ದಿನ ಅಥವಾ ಒಂದು ಒಳ್ಳೆ ನಕ್ಷತ್ರ ಅಥವಾ ಯೋಗಗಳು ಅಂತ ಬರುತ್ತೆ. ಅಂಥ ಯೋಗಗಳಲ್ಲಿ ಶುಭ ಯೋಗ ಆಗಿರ್ಬೋದು, ಸಿದ್ಧಿ ಯೋಗ ಆಗಿರ್ಬೋದು, ವೃದ್ಧಿ ಯೋಗ ಆಗಿರ್ಬೋದು, ಇನ್ನು ಅನೇಕ ಯೋಗಗಳು ಬರುತ್ತೆ. ಹಾಗೆ ಒಂದೊಳ್ಳೆ ನಕ್ಷತ್ರಗಳಲ್ಲೂ ಕೂಡ ನೀವು ಇದನ್ನ ಬರ್ಕೋಬೇಕಾಗುತ್ತೆ. ಇಲ್ಲರೆ ನಿಮಗೆ ಸೋಮವಾರ, ಶುಕ್ರವಾರಗಳಲ್ಲಿ ಅಥವಾ ಗುರುವಾರಗಳಲ್ಲಿ ನೀವು ಇದನ್ನ ಬರ್ಕೊಂಡ್ರೆ ಒಳ್ಳೆಯದು. ಅದು ಬಿಟ್ಟರೆ ಸಂಕ್ರಮಣ ಕಾಲ ಅಂತ ಬರುತ್ತೆ. ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲಿಸುವಂತಹ ಒಂದು ದಿನ ಆಗಿರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಇದನ್ನ ನೀವು ಬರ್ಕೋಬೋದು. ಇದು ದುರ್ಗಾದೇವಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ನೀವು ಅಷ್ಟಮಿ ದಿನಗಳಲ್ಲೂ ಕೂಡ ಇದನ್ನ ಬರೆದು ಪೂಜೆ ಮಾಡ್ಬೋದು. ಇನ್ನು ಯಾವ ರೀತಿ ಬರಿಬೇಕು ಅಂತ ಹೇಳಿದ್ರೆ, ಅಷ್ಟಗಂಧ ನಿಮಗೆ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ, ಅಷ್ಟಗಂಧ ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನ ತಂದು ಅದು ಪೇಸ್ಟು ಸಿಗುತ್ತೆ, ಅಥವಾ ನೀರಲ್ಲಾದರೂ ನೀವು ಮನೇಲಿ ಕಲಿಸ್ಬೋದು. ಪನ್ನೀರಲ್ಲಿ ಕಲಸಿ, ಅಂದರೆ ರೋಸ್ ವಾಟರಲ್ಲಿ ಕಲಸಿ. ನಂತರ ಈ ಯಂತ್ರವನ್ನು ನೀವು ಭುಜಪತ್ರೆಯಲ್ಲಿ ಬರಿಬೇಕು. ಭುಜಪತ್ರೆನ ನೀವು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿರಬೇಕು. ನಂತರ ಈ ಯಂತ್ರನ ಅಷ್ಟಗಂಧ ಪೇಸ್ಟಿಂದ ಬರಿಬೇಕು. ಯಾವುದ್ರಲ್ಲಿ ಬರಿಬೇಕು ಅಂತ ಹೇಳಿದ್ರೆ ದಾಳಿಂಬೆ ಕಡ್ಡಿಯಲ್ಲಿ ಬರಿಬೇಕು. ಅಥವಾ ನೀವೇನು ಸಿದ್ಧಿ ಮಾಡ್ಕೊಂಡು ಇಟ್ಕೊಂಡಿರ್ತೀರ, ಏನು ಪೆನ್ ಥರ ಆಗಲಿ ಏನಾದರೂ ಅದು ಬರೆಯೋಕ್ಕೆ ಏನಾದರೂ ಸಿದ್ಧಿ ಮಾಡ್ಕೊಂಡಿರ್ತೀರಲ್ವ, ಪಂಚಲೋಹದ ಕಡ್ಡಿ ಆಗಲಿ ಅಥವಾ ಬೆಳ್ಳಿ ಕಡ್ಡಿ ಆಗಲಿ, ಇನ್ನೂ ಅನೇಕ ರೀತಿಯಾಗಿ ಇರುತ್ತೆ. ಅಥವಾ ಮಲ್ಲಿಗೆ ಕಡ್ಡಿಗಳಿಂದ ಕೂಡ ನೀವು ಇದನ್ನ ಬರ್ಕೋಬೋದು. ಇದನ್ನೆಲ್ಲ ನೀವು ಈ ರೀತಿಯಾಗಿ ಬರ್ಕೊಂಡು ಅದರೊಳಗೆ ಬೀಜಾಕ್ಷರಗಳನ್ನ ತುಂಬಬೇಕಾಗುತ್ತೆ. ಬೀಜಾಕ್ಷರ ತುಂಬುವಂಥ ಸಂದರ್ಭದಲ್ಲಿ ಎಚ್ಚರವಾಗಿ ತುಂಬಬೇಕು, ಏಕೆಂದರೆ ಇಲ್ಲಿ ನಂಬರ್ಗಳನ್ನು ಕೂಡ ಕೊಟ್ಟಿದ್ದಾರೆ. 1 ಆದಮೇಲೆ 2 ರೀಮ್ ಬರಿಬೇಕು, ಮೂರನೇದು ಕ್ಲೀಮ್ ಬರಿಬೇಕು. ಈ ಥರ ನೀವು ಏನು ನಂಬರ್ಸ್ ಇದೆ ಆ ಥರ ಬರ್ಕೊಂಡು ಆದಮೇಲೆ ಸೀರಿಯಲ್ ಪ್ರಕಾರ ಬರ್ಕೋಬೇಕು. ನಂತರ ಇದಕ್ಕೆ ಗಂಧ ಪುಷ್ಪಾಕ್ಷತೆಗಳನ್ನ ಅರ್ಪಿಸ್ಬೇಕು. ನಂತರ ಧೂಪ ದೀಪ ನೈವೇದ್ಯ ಕೂಡ ಹಾಕಬೇಕು. ನಂತರ ನೀವು ಇದನ್ನ ಏನಾದ್ರು ಬರೆದು ಪೂಜೆ ಮಾಡೋಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಕೆಂಪು ಬಟ್ಟೆಗಳನ್ನೇ ಧರಿಸ್ಬೇಕು. ನಂತರ ಕೆಂಪು ಹೂವಾಗಲಿ ಅಥವಾ ಮಲ್ಲಿಗೆ ಹೂಗಳನ್ನ ಹಾಕಬೇಕು. ನೈವೇದ್ಯ ಇಡುವಾಗ ಕೂಡ ಕೆಂಪು ನೈವೇದ್ಯಗಳನ್ನೇ ಇಡಬೇಕು. ಅಂದರೆ ದಾಳಿಂಬೆ ಆಗಲಿ, ಆ್ಯಪಲ್ ಆಗಲಿ, ಈ ಥರದ್ದು ಕೆಂಪುದು ಏನಿರುತ್ತೆ ಹಣ್ಣುಗಳು ಅದನ್ನ ಇಡ್ಬೋದು, ಅಥವಾ ಕೇಸರಿ ಭಾತುಗಳನ್ನ ಕೂಡ ಇಡ್ಬೋದು. ಇಲ್ಲದಿದ್ದರೆ ದುರ್ಗಾದೇವಿ ಆಗಿರೋದ್ರಿಂದ ನಿಂಬೆಹಣ್ಣಿನಿಂದ ಮಾಡಿದಂಥ ಚಿತ್ರಾನ್ನ ಅದನ್ನ ಕೂಡ ಮಾಡಿ ಇಡ್ಬೋದು. ನಂತರ ದೇವಿಗೆ ಬಲು ಪ್ರಿಯವಾಗಿರೋಂತಹ ಬೆಲ್ಲದನ್ನು ಕೂಡ ನೀವು ಇಡ್ಬೋದು. ಈ ವಿಚಾರದಲ್ಲಿ, ನೈವೇದ್ಯ ವಿಚಾರದಲ್ಲಿ ನೀವು ಏನಿಟ್ಟರು ನಡೆಯುತ್ತೆ. ಬಟ್ ಈಗ ನಾನು ಏನು ಹೇಳಿದೆ ಅಂಥದ್ದು ಮಾತ್ರ ಇಡಬೇಕು. ಇಲ್ಲಿ ನಿಮಗೆ ಕೆಲವೊಂದು ಕೆಂಪು ನೈವೇದ್ಯ ಅಂತ ಮಾತ್ರ ಕೊಟ್ಟಿದ್ದಾರೆ. ಅದ್ರ ಬದಲು ನೀವು ಈ ರೀತಿ ನಾನೀಗೇನು ತಿಳಿಸಿದೆ ಆ ಥರನೂ ಕೂಡ ಇಡ್ಬೋದು. ಇನ್ನು ಪೂಜೆ ಮಾಡುವಾಗ ನಾವು ಮಂತ್ರ ಕೂಡ ಇರುತ್ತೆ. ಇದಕ್ಕೆ ಮಂತ್ರ ಯಾವುದು ಹೇಳ್ಕೋಬೇಕು ಅಂತ ಹೇಳಿದ್ರೆ ಶ್ರೀಂ ಹ್ರೀಂ ಕ್ಲೀಂ ದುರ್ಗಾಯೇ ನಮಃ. ಇದು ತುಂಬ ಪವರ್ ಇರೋಂಥ ಮಂತ್ರ ಆಗಿರುತ್ತೆ. ಶ್ರೀಂ ಹ್ರೀಂ ಕ್ಲೀಂ ಅನ್ನೋಂಥ ಮಂತ್ರ ದೇವಿಗೆ ಬೀಜಾಕ್ಷರಿ ಮಂತ್ರ ಆಗಿರುತ್ತೆ. ಆದ್ದರಿಂದ ಇದನ್ನ ತುಂಬ ನೀವು ಶುದ್ಧವಾಗಿ ಮಾಡಬೇಕಾಗುತ್ತೆ. ನಂತರ ಇನ್ನು ಇದಕ್ಕೆ ಇನ್ನೂ ವಿಧಿಗಳಿದೆ, ತುಂಬ ಕಷ್ಟ ಏನಿಲ್ಲ. ಇದಿಷ್ಟು ಬರ್ಕೊಂಡು ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಷ್ಟೇ. ಈ ಮಂತ್ರಗಳನ್ನ ಹೇಳ್ಕೋಬೇಕಾಗುತ್ತೆ. ಇನ್ನು ಈ ಯಂತ್ರಕ್ಕೆ ನೀವು ಎಷ್ಟು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ 21 ದಿನ ಪೂಜೆ ಮಾಡಬೇಕು. ನೀವು ಇದನ್ನ ನಿಯಮದಿಂದನೇ ಮಾಡಬೇಕಾಗುತ್ತೆ. ಶಾಕಾಹಾರ ಅಂದರೆ ಮಾಂಸಾಹಾರನ ತಗೋಬಾರ್ದು. ಬ್ರಹ್ಮಚರ್ಯ ಅನ್ನೋದು ಪಾಲನೆ ಮಾಡಬೇಕು. ತುಂಬ ಶುದ್ಧವಾಗಿ ಮಾಡಬೇಕಾಗುತ್ತೆ. 21 ದಿನಗಳ ಕಾಲ ನೀವು ನಿಮ್ಮ ಮನೋಬಯಕೆಗಳು ಈಡೇರಬೇಕಂದ್ರೆ ನಾವು ಸ್ವಲ್ಪ ಕಷ್ಟಪಡಲೇಬೇಕು.
21 ದಿನ ಮಾತ್ರ ಇದನ್ನ ನೀವು ಮಾಡಬೇಕಾಗುತ್ತೆ. ನಂತರ ಈ ಯಂತ್ರನ ನೀವು ಡೈಲಿ ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಏನು ಇಚ್ಛಿತ ಫಲಗಳಿರುತ್ತೆ ಅದು ನೆರವೇರುತ್ತೆ. ನಂತರ ಎಷ್ಟು ಜಪ ಮಾಡಬೇಕು ಅಂತ ಹೇಳಿದ್ರೆ 108 ಮಣಿಗಳ ರುದ್ರಾಕ್ಷಿ ತಗೊಂಡು ನೀವು ಜಪ ಮಾಡ್ಬೋದು, ಅಥವಾ ಬೆರಳೆಣಿಕೆಯಲ್ಲೂ ಕೂಡ ನೀವು ದಿನ 108 ಸರಿ ಮಾಡಬೇಕಾಗುತ್ತೆ. ಬೆಳಗಿನ ಸಮಯದಲ್ಲೂ ಮಾಡ್ಬೋದು ಅಥವಾ ಗೋಧೂಳಿ ಸಮಯದಲ್ಲಾದರೂ ನೀವು ಮಾಡ್ಬೋದು. ಇದಕ್ಕೆ ಇನ್ನೊಂದು ಮಂತ್ರ ಕೂಡ ಇದೆ. ಆ ಮಂತ್ರ ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಓಂ ಐಂ ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ. ಇದು ನವರ್ಣ ಮಂತ್ರ ಆಗಿರುತ್ತೆ. ತುಂಬ ಶಕ್ತಿ ಇರೋಂತಹ ಮಂತ್ರ ಇದು. ನಾನು ಇನ್ನೊಂದು ಸರಿ ಈ ಮಂತ್ರ ಹೇಳ್ತೀನಿ ನೋಡಿ. ಓಂ ಐಂ ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ. ಓಂ ಗ್ಲೌಂ ಹುಂ ಕ್ಲೀಂ ಜೂಂ ಸಹ ಜ್ವಾಲಾಯ ಜ್ವಾಲಾಯ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಐಂ ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ ಹಂ ಸಂ ಲಂ ಕ್ಷಂ ಫಟ್ ಸ್ವಾಹ. ಇದನ್ನ ನೀವು 108 ಬಾರಿ ದಿನನಿತ್ಯ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಏನು ಮನಬಯಕೆಗಳಿರುತ್ತೆ, ನೀವು ಕಾರಾದರೂ ತಗೊಳ್ಳಿ, ಮನೆಯಾದರೂ ತಗೊಳ್ಳಿ, ಸೈಟಾದರೂ ತಗೊಳ್ಳಿ, ಇಲ್ಲ ನಿಮ್ಮ ಮಕ್ಕಳನ್ನ ಹೊರಗಡೆ ವಿದೇಶದಲ್ಲಾದರೂ ಓದಿಸಿ, ಇಲ್ಲ ಅವ್ರಿಗೊಂದು ಒಳ್ಳೆ ಪರ್ಸೆಂಟೇಜ್ ಬಂದು ಅವ್ರಿಗೆ ಕೆಲಸ, ನೀವು ಅವ್ರಿಗೆ ಯಾವ ಕೆಲಸ ನೀವು ಇಚ್ಛೆ ಮಾಡ್ತೀರಾ ಆ ಥರ ಕೆಲಸ ಆಗಲಿ, ಪ್ರಮೋಷನ್ ಆಗಲಿ, ಇನ್ನೂ ಏನೇನೋ ಮನಬಯಕೆಗಳಿರುತ್ತೆ ಅದೆಲ್ಲನೂ ನಿಮಗೆ ಈಡೇರ್ತಾ ಬರುತ್ತೆ. ಹಾಗೆ ಪ್ರತಿನಿತ್ಯ ಇದಕ್ಕೆ ನೀವು ಪೂಜೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲಗಳನ್ನೇ, ಒಂದು ಶುಭ ಫಲಗಳನ್ನ ನೀವು ಪಡಿಬಹುದು. ಇದನ್ನ ನೀವು ದೇವ್ರ ಮನೇಲೇ ಇಡಬೇಕಾಗುತ್ತೆ. ನೀವು ಸಂಕಲ್ಪ ಮಾಡಿಕೊಂಡು 21 ದಿನಗಳ ಕಾಲ ಈ ನಾನು ಹೇಳಿದಂಥ ಮಾರ್ಗದಲ್ಲಿ ನೀವು ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಬಯಕೆಗಳು ಈಡೇರುತ್ತವೆ. ಇದರಲ್ಲಿ ಎರಡು ಮಾತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಂಬಂಧಿಕರಿಗಾಗಲಿ ಅಥವಾ ನಿಮ್ಮ ಸ್ನೇಹಿತ ಬಳಗಕ್ಕಾಗಲಿ ಇದನ್ನ ಶೇರ್ ಮಾಡಿ. ಯಾರೆಲ್ಲ ತುಂಬ ವರ್ಷಗಳಿಂದ ಅಥವಾ ತುಂಬ ದಿನಗಳಿಂದ ಕೆಲವೊಂದು ಬಯಕೆಗಳು ಈಡೇರಿಲ್ಲ ಅಂತ ಕೊರಗುತ್ತಾ ಇರ್ತಾರೆ, ಅವ್ರಿಗೆ ಇದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.